ನಮ್ಮ ಅಜ್ಜ ಚಡ್ಡಿ ತೆಗಿಯತ್ತನ್ರಿ, ನಮ್ಮ ಅಮ್ಮ ಮುಕೊಂದಾಳ್ರಿ.
ನೀ ಇಲ್ಲಿ ಕಾದ ನಿನ್ನ ಮೂರ್ ದಿನದಾಗ ಗೊಂಜಾಲ ಲಂಡ ಕೊಟ್ಟ ಹೋಗ್ತಿದ್ರ.
ಉಪ್ಪ, ಏ ನಾಯಿ ಒಂದ್ ಕಟ್ಟ್ಯಾರಲ್ಲೋ ಮಾರ ಇವ್ರು ಇಲ್ಲೇ. ಹಚ್ಚ ಇನ್ನು ಕಡ್ದು ಕಡಿತಿ ಇಲ್ಲೇ. ಯಾರಾದ್ರ ನೋಡ್ತೀನಿ ಅಂದ್ರ ಮನ್ಯಾಗ ಇಲ್ಲೇ. ಓ ಕರಿಗೌಡ್ರ, ಯಾರದ್ರಿ? ಸ್ವಲ್ಪ ಹೊರಗ್ ಬರ್ರಿ.
ಯಾರ್ರಿ ನೀವ? ಏನ್ ಆಗ್ಬೇಕಿತ್ತು ಹೇಳ್ರಿ ನೀವು?
ಏ ಅಲ್ವ ಅಪ್ಪ, ಮತ್ತ ನಿಮ್ಮ ಅಜ್ಜ ನಿಮ್ಮಮ್ಮ ಏನ್ ಮಾಡಾಕತ್ತಾರ ಒಳಗ? ಯಾರು ಕಾಣವಲ್ರಲ್ಲ.
ನಮ್ಮ ಅಜ್ಜ ನಮ್ಮ ಅಮ್ಮ ಏನ್ರಿ? ನಮ್ಮ ಅಜ್ಜ ಚಡ್ಡಿ ತೆಗಿಯತ್ತನ್ರಿ, ನಮ್ಮ ಅಮ್ಮ ಮುಕೊಂದಾಳ್ರಿ.
ಏ ತಮ್ಮ, ಏನ್ ಹೇಳಾಕತ್ತಿ ನೀನ? ಮಧ್ಯೆ ಮಧ್ಯೆ ಮಿಸಲ್ದಾಗ ಹಿಂಗ ಹೇಳುದ? ಏ ನಿನ್ನ ಅಪ್ಪನ ಬಂದಿಂದ್ರ ನಾನ ಇಲ್ಲಿ. ಏನ್ ಹೇಳಾಕತ್ತಿ ಓ ದೋಸ್ತ, ಏನ್ ಹೇಳಾಕತ್ತಿ ನೀನ?
ನೀವೇನ್ ತಿಳ್ಕೊಂಡ್ರಿ ನೀವ?
ಏ ನೀನೇ ಹೇಳಿದಲ್ಲ ಮತ್ತ, ಇನ್ನ ನಿಮ್ಮ ಅಜ್ಜ ಚಡ್ಡಿ ತೆಗಕತ್ತ, ನಿಮ್ಮ ಅಮ್ಮ ಮಕ್ಕೊಂದಾಳ ಅಂತೇಳಿ ಹಿಂಗ ಹೇಳುದನೆ?
ಏ ಮರ, ನೀ ಏನ್ ತಿಳ್ಕೊಂಡು? ಮನ್ನಿ ನಮ್ ಟೀಚರ್ ಚಡ್ಡಿ ತೆಗಿದ್ ಹೋಮ್ವರ್ಕ್ ಕೊಟ್ಟಿದ್ರ ನಂಗ್ ತೆಗ್ಯಾಕ್ ಬರ್ಲಾರ್ಕ ನಮ್ಮ ಅಜ್ಜಿ ಕೊಟ್ಟಿನ.
ಮತ್ತ ನಿಮ್ಮ ಅಮ್ಮ?
ನಮ್ಮ ಅಮ್ಮಂದ ತಲಿನೂ ಸಾಚಿತ್ತು, ಆಕಿ ಮುಕ್ಕೊಂಡ ಹಂಗ ತಿಳ್ಕೊಂಬಿಡುದು ನೀ.
ನಾನ ಬ್ಯಾರೆ ತಿಳ್ಕೊಂಡಿದ್ನಾಳ. ಅದಿರ್ಲಿ, ಆ ನಿಮ್ಮ ಅಜ್ಜನ್ ಕರಿಗೊಂಡು ಹೊರ ಕಡಿ ಕರಿ, ಸ್ವಲ್ಪ ಕೆಲಸ ಐತಿ.
ನಮ್ಮ ಅಜ್ಜ ಆಗ್ಬೇಕ ನನ್ ಮುಂದೆ ಹೇಳಾನಿ.
ಅಮ್ಮ, ನಿನ್ ಮುಂದೆ ಹೇಳುದಲ್ಲ, ಇದ ಬ್ಯಾರೆ ಐತಿ, ಅದ ಕರಿ ಹೋಗ.
ಮ್ಯಾವು ನನ್ ಮುಂದೆ ಹೇಳ ಅಂದ್ರ ನಮ್ಮ ಅಜ್ಜನ ಮುಂದೆ ಹೇಳ್ತಾನ. ಯಜ್ಜ ಯಜ್ಜ, ಯಾವ ಇವನವನ ಯಜ್ಜ. ಏನಾಗಿಲ್ಲ, ಯಾವ ಕರ್ಯಾಕ ಬಂದಾನ ನೋಡ್ ನೀನು.
ಯಾರು ಯಪ್ಪ ಅವ ಕರ್ಯಾವ?
ಅಲ್ಲ ನೀನವನ ನನಗೇನ ಗೊತ್ತ, ನೀನ ನೋಡ್ ಹೋಗಲಿ.
ಅವನು ಚೋಟ್ ಮೆಣಸಿನ್ಕಾಯಿ ಅವನು ನನಗ ಹೊರ ಹೊರ ನೋಡು ಅಂತಾನ. ಯಾರ ನೋಡ್ತೀನಿ ತಡಿ ಅಂತ ಹೊರಗೆ ಹೋಗಿ. ಯಾವನೇವ ಅವನು? ನಾನು ಯಾವ ಕರೆಯಲ್ಲ ಯಾವನೇವ?
ಏ ಸ ನಮಸ್ಕಾರ ರೀ ಗೌಡ್ರ.
ಬರ್ರಿ.
ಏ ಬರ್ರಿ, ನಿಮ್ದು ಒಂದು ಲೆಟರ್ ಬಂದೈತ್ ಬರ್ರಿ ಇಲ್ಲಿ.
ಯಾವ ಹೋಗಪ್ಪ ನಮ್ದು.
ಏ ಬಂದ್ರ ಬರ್ರಿ, ಕುಂದ್ರಿ ಇಲ್ಲಿ.
ಲೇ ನೀ ಕಾತ್ರಿಗೆ ಕಲಿ ಹೌದಲ್ಲಿ?
ಏ ಯಾಕೆ ಆತ್ರಿಕೆ ಕಲ್ಲೆ ಅಂತಂದ್ರಿ ಅಪ್ಪ? ನಿಮ್ದೊಂದು ಲೆಟರ್ ಬಂದೈತಿ, ನಾ ಪೋಸ್ಟ್ ಮಾಡದನೆ, ಕುಂದ್ರಲ್ಲಿ ಸಹಿ ಮಾಡಿಕ್ರಂತ.
ಆಯ್ತಾಳಪ್ಪ.
ಕುಂಡ್ರಿ. ನೋಡ್ರಿ, ಇಲ್ಲಿ ಒಂದ್ ಲೆಟರ್ ಬಂದೈತಿ ನಿಮ್ಗ.
ಹ್ಞೂ ಯಾವ್ದಪ್ಪ ಏನಪ್ಪ ಬಂತಪ್ಪ ಅದ?
ಏ ಯಾರು ಬರ್ದಾರ ಗೊತ್ತಿಲ್ಲ, ಬಟ್ ಒಂದ್ ಲೆಟರ್ ಬಂದೈತಿ ನೋಡುಗ, ಯಾವ್ದೋ ಹಳೇ ಅಲ್ಲಿಂದ ಬರ್ದಾರಪ್ಪ ಇದನ್ನ.
ಹಾ
ಮತ್ತ ಓದಾಕ್ ಬರ್ತೈತಿಲ್ಲ?
ಏ ನಮ್ಗೇನು ಓದಾಕ್ ಬರಲ್ಲ ಮರ, ಹೆಬ್ಬಟ್ಟು ಮರ. ನಾನು ನೀವು ಓದಿ ಓದಿ ಹೇಳಟ.
ಹೌದಾ? ಇನ್ನೊಂದ್ರ ಸ್ವಲ್ಪ ಓದ್ತೀನಿ ನೋಡ್ರಿ ಹಂಗಾರ. ಹಾ ನೋಡಿ, ಓದ್ತೀನಿ ಕೇಳ್ರಿ. ಅಜರ, ಇದು ಯಾರೋ ಒಬ್ರು ಬರ್ದಾರ್ರಿಪ್ಪ, ಮಲ್ಲ ಹೇಳ್ತ ನೋಡ್ರಿ.
ಹ್ಞೂ ಹೇಳಪ್ಪ.
ನಾನು ಮಲ್ಲವ್ವ ಮುದುಕಿ, ನಿನ್ನ ನೆನಪಾಗುತ್ತಿದೆ, ಬಂದು ಭೆಟ್ಟಿಯಾಗು.
ಹ್ಞೂ
ಯಾಕ್?
ಒಳಗ ಮರ ಒಮ್ಮದಳ
ಏ ಅಮ್ಮದ ಒಳಗ ಮತ್ತೆ ಈ ಯಾರ?
ನಮ್ಮ ಮುದುಕಿ ಮರ ಆಯ್ತು, ಸುಮ್ಮನೆ ಇರು ಮರ.
ಹೌದ ಹೌದಲ್ಲ? ಏ ಹಂಗಾರ ಕೇಳ್ರಿ, ಆಕಿ ರಾತ್ರಿ ಬಂದು ಹತ್ತು ಗಂಟೆಗೆ ಮನೆ ಹಿಂದೆ ಬಂದು ಭೆಟ್ಟಿಯಾಗಬೇಕಂತ ಬರ್ದಾಡ್ರಿ.
ಹ್ಞೂ
ಒಟ್ಟ ತೊಗೊಂಬಿಡ್ರಿಯಪ್ಪ, ನಾ ಹೊಕ್ಕಿನಂತ.
ಗದ್ಲ ಇಡಿಸ್ಬಿಡು ಮರ, ನೀ ಸುಮ್ಮ ಇರು ಮಾರಾಯ.
ಏ ಹಂಗಲ್ರಿ, ಇದ್ರಾಗ ಬರ್ದದ್ ಹೇಳಾಕತ್ತೀನಿ ನಾನ.
ಹ್ಞೂ ಅದಿರ್ಲಿ ಅದ ನಮ್ಮ
ಇದ್ಗ ಮಲ್ಲೋ ಮುದುಕಿ ಅಂತ ಹೇಳಕತ್ತಾಳ ಇಲ್ಲಿ ಅದಕ್ಕೆ. ಹಾ
ಏ ಯಾವಾಗ ಮಲ್ಲವಾಗಿಲ್ಲವ ಅನ್ನ ಹಾಕ್ತಿರಲ್ಲ, ಏನೋ ಬಾಯ್ ಮಾಡಾಕ್ತಿರಿ? ಏ ಯಾ ಮಲ್ಲವಕ್ಕೆ ಮನ ಮಲ್ಲವಾಗಿಲ್ಲವ ಅನ್ನ ಹಾಕ್ತಿಲ್ಲ?
ಏ ಏನ್ ಯಾರಿಲ್ರಿ ಯಾರಿಲ್ರಿ? ಏ ಎಲ್ರಿ ಲೆಟರ್ ಬಂದೈತಿ, ಲೆಟರ್ ಕೊಡಾಕ್ ಬಂದೇನಿ ಇದ್ರಾಗ.
ಲೆಟರ್ ಏನಾದ್ರು ಓದು ಓದ ಮಲ್ಲವ ಅಂತ ಹೇಳತ್ತಿಲ್ಲ, ಓದ ಅದನ್ನ.
ಏ ಬ್ಯಾಡ್ರಿ, ಏ ಸರ್ ಹೇಳ್ರಿ.
ನೀ ಯಾಕ ಅವ್ನ್ ಚುಂಟಿ ಸುಮ್ಮನೆ ನೀ ನೀ ಓದ.
ಏ ಬ್ಯಾಡ್ರಿ ಪಾ,
ಈಗ ಇನ್ನ ಈಗ ಓದಾಕ್ತಿದ್ದಿಲ್ಲ, ಅದನ್ನ ಓದ ಓದ.
ಓದ್ಲ್ರಾಗ್ರ ಸರ ನಾ ಓದ್ತು ಮತ್ತೆ ಹಿಂಗ
ನೀ ಚುಂಟಿದ ಅಂದ್ರೆ ನಿನ್ನ ಗ್ಲಾಸ್ ಹೋಗುವಾಗ ಬದಿತೀನಿ ನಾ ಹೇಳ.
ನೋಡ್ರಿ. ನಾನು ಮಲ್ಲವ್ವ ಮುದುಕಿ, ನಿನ್ನ ನೆನಪಾಗುತ್ತಿದೆ, ಬಂದು ಮನೆ ಹಿಂದೆ ಭೇಟಿಯಾಗಬೇಕು ರಾತ್ರಿ ಹತ್ತು ಗಂಟೆ ಮೇಲೆ.
ಹಾ ಹಾ ಯಾವಾಕಿ ರಾತ್ರಿ ಹೊತ್ತಕ್ ಭೇಟಿ ಆಗುದಂತ ಮಲ್ಲವನ್ನಕ್ಕೆ ಯಾವಾಕಿ? ನಿನ್ನ ಈ ವಯಸ್ಸಿನಾಗ ಮತ್ತ ಮಲ್ಲವನ್ನಕ್ ಬೇಕಾ ನಿನಗ? ನಿನ್ನ ಮುದಡೆ ಮುದಡೆ ಯಾರಕ್ಕೆ ರಾತ್ರಿ ಹತ್ತಕ್ಕ ಹಗಲಿನ ಕನ ಕಾಲಾಗಲಿಲ್ಲ, ರಾತ್ರಿ ಮಲ್ಲವನಂತ ಕೊಕ್ಕೆ ಯಾವಾಕಿ ಮಲ್ಲವ ಮುದಡೆ
ಏನ್ ನಾನಲ್ಲ
ಏ
ಯಾರಾಕಿ ಯಾರ
ನಾನಲ್ಲ ಅಯ್ಯೋ ನಾನಲ್ಲ ನಾನಲ್ಲ
ಬಡಿ ಅದು ವಯಸ್ಸಾಗೈತಿ ಬಿಡ್ದಿ ಮನೆಗೆ.
ಇಟ್ಟು ವಯಸ್ಸಾದ್ರು ಮಲ್ಲವ ಕಲ್ಲವ ಅಂತ ರಾತ್ರಿ ಭೇಟಕ ಮುದಡೆ ಮುದಡೆ ಯಾವಾಕಿ?
ಅಯ್ಯೋ ನಾನಲ್ಲ ಅಯ್ಯೋ ನಾ ನಾ ಅಲ್ಲ ಅಂತ ಹೇಳಕತ್ತೀನಿ.
ಮತ್ತೆ ನೀ ಅಲ್ಲ ಅಂದ್ರ ಈ ಲೆಟರ್ ಯಾರಕ್ಕೆ ಬರ್ದ?
ಏ ಅದು ಬ್ಯಾರೇದು, ಅದು ಬ್ಯಾರೇದು,
ನಿನ್ನ ಮನೆಗೆ ಯಾಕೆ ಬರ್ತಾರ?
ಏ ಯಮ್ಮ ಯಮ್ಮ ಬಾಯ್ ಸ್ವಲ್ಪ ತೀರ್ಸಿ ಹೇಳ್ತೀನಿ ಮಾನ ತೀರ್ಸಿ.
ಅದು ನಂಗೇನ ಗೊತ್ತ?
ಹೇಳೋದು ಆ
ಈ ಏ ಬಿಡಿ ಸ್ವಲ್ಪ ಇದ್ದ ಬಾಯ್ತ ಹೇಳ್ತಾನಂತ.
ಯಾಕೆ ಏನ
ಈ ನೀವು ಇವ್ರ ಅಜ್ಜರ ಹೆಸ್ರ ಆ ಮರಿಯಪ್ಪ ಕುರಿಗೌಡ್ರ ಅದಲ್ಲ,
ಅಲ್ಲ ಕರಿಯಪ್ಪ ಗೌಡರ.
ಕರಿಯಪ್ಪ ಕರಿಗೌಡ್ರ.
ಹಾ
ಏ ಅಮ್ಮ ಸ್ವಲ್ಪ
ಏನಾತ?
ಏ ಸ್ವಲ್ಪ ವ್ಯತ್ಯಾಸ ಆಗ್ಬಿಟ್ಟೈತಿ ಬೇ.
ಏನದ ವ್ಯತ್ಯಾಸ?
ಈ ಲೆಟರ್ ಅದು ಮರಿಯಪ್ಪ ಕುರಿಗೌಡ್ರು ಕೊಡ್ಬೇಕ್ ನಾನ, ನೀ ಮತ್ತ ಕರಿಯಪ್ಪ ಕರಿಗೌಡ್ರಿಗೆ ಬಂದ್ಬಿಟ್ಟತ್ತದ.
ಹಾ
ಏ ಯಾರ್ದಾರ ಮನಿ ಮುರಿದಿಲಿ ನಾನೇನ್ಲಿ
ನೀ ಯಾರ ಮನಿಯಾರ ಮುರಿದಿಟ್ಟಿಯಪ್ಪ?
ಏ
ಹರಿಚಂದ್ರ ಚಂದ್ರ ಇದ್ದಂಗ ಲೇ ನಾನು.
ಏ ಏ ಅದಕ್ಕ ಕನ್ಫ್ಯೂಸ್ ಆಗೈತಿ.
ಯಾರ್ದಾರ ಮನಿ ಮುರಿದಿಲ್ಲ ನೀನು?
ನಿನ್ ಕನ್ಫ್ಯೂಸ್ ಆಗಲಿ ಬಿಡು.
ಹ್ಮ್
ಮತ್ ಇವ್ಯಾಕ ನಿನ್ ಚೂಟಾಗತ್ತಿದ್ದ
ಅದ್ ನನಗೇನ್ ಗೊತ್ತ ಯಾವ ಸುಟ್ಟುದು, ಅಲ್ಲಿ ಒಳಗ್ ಕರ್ಕೊಂಡು ಕೇಳಿ ಹೇಳ್ತಾನವ.
ಅವನ್? ಈಗ ಈಗ ನಿಮ್ ಮುಂದಕ್ಕೆ ಆ ದಿನ ತಗೋತೀನಿ ಅವನ.
ಅದೇವ ಮಾಡ್ಬೇಡ, ತಪ್ಪಾಗೈತೆ ತಮ್ದ. ಅಜ್ಜಂದ ಏನೂ ಇಲ್ಲ ಬರ್ ಪಾಪ, ಅಜ್ಜಂದ ಅವ್ನ್ ಏನ್ ತಪ್ಪಿಲ್ಲ, ಸುಮ್ನೆ ನಂದ ತಪ್ಪೈತ, ಹಂಗೆಲ್ಲ ಮಾಡ್ಬೇಡ.
ಅಜ್ಜನ್ ತಪ್ಪಿಲ್ಲ, ಈಗ ನೀನು ತಪ್ಪಿ ಬಂದಿ ಅದು ಓಕೆ.
ಹ್ಮ್
ಅದ ಅವ ಯಾಕೆ ನಿನ್ ಚೂಟಾಗತ್ತಿದ್ದ?
ನನಗೇನ್ ಗೊತ್ತ ಅದಕ್ಕೆ ಒಳಗೆ ಅಂತಾರ ಬರ್ಲಿ ನಾ ಬರ್ತೀನಿ ನೋಡ,
ಈಗ ಒಳಗ್ ಹೋಗ್ಕೊಳತಿ. ನೀ ಯಾರ ಮನೆಯಾರ ಮುರ್ದಿಯಪ್ಪೋ, ಯಾರ್ಯಾರ್ದ ತಂಡ
ನಾ ಬರ್ತೀನಿ. ನಾವು ನೋಡ ಕನ್ಫ್ಯೂಸ್ ಆಗಿ ನಾನು ಲೆಟರ್ ಬೇರೆ ಕೊಟ್ಬಿಟ್ನಿ. ಇವ್ ಮುದುಕ ಮುದುಕಿ ಏನ್ ಇನ್ನೊಂದು ಜಗಳಾಡ್ತಾವ ಹೋಗಿ ಏನ್ ಮಾಡ್ತಾವ ಮಾರಾಯನ್ ಅಕ್ಕಿನ ಓಡಿ.
ಹೋಗ್ಬೇಕಾ ನಿನಗ? ಬಾ ಮುದಾಡೆ ಒಳಗದ ಬಾನಿ, ಬಂದ ಬಾನಿ ಒಂದಿಟ್ಟ.
ಅವ್ನು ಎಲ್ಲಿ ಸೊಳೆ ಮಗ ಪೋಸ್ಟ್ ಮಾಡಪ್ಪ ಅಂದ್ರೆ ನನ್ನ ಚಡ್ಡಿನ ಸರ್ಲ್ ಮಾಡಿ ಹೋದ ಲೇಪ್ಪ ಅವ್ನು. ಹೋಗು, ಅವ್ನು ಏನ್ ಮಾಡತ್ತನಪ್ಪ ಮುದುಕಿ ಹೊಳಗಿನ ಹೋಗಿ. ಲೇ ಚಂದ್ರಿ, ಚಂದ್ರಿ, ಏ ಚಂದ್ರಿ, ಏನ್ ಮಾಡಕತ್ತಿ ಒಳಗ? ಏನ್ ಮಾಡಕತ್ತಾಳ ಚಂದ್ರಿ?
ಎದಕ್ಕ ಅನ್ಬಾಕತ್ತಿ? ಆ ಅಲ್ಲಿ ಮೊಮ್ಮಗ ಮೊಬೈಲ್ದಾಗ ಹೊಡ್ಕೊತಾನ, ಒಂದ್ ಸಾವಿರ ಹರಬಿಟ್ಟಿಲ್ಲ ಹಂಗ.
ಏನ್ ಮಾಡಕತ್ತಿ ಒಳಗ? ನೀನ ಏನ್ ಮಾಡಕತ್ತಿ ಒಳಗ?
ಅಲ್ಲಿ ದಡ ಬಂದ್ಬಿಟ್ಟಿ, ನಿನ್ನ ನೋಡ್ಕೊತ ಕುಂದಿಲ್ಲನ?
ಪುಸ್ತಕ ಕುಡ್ಕೊಂಡು ಓದ್ಬೇಕಿಲ್ಲ, ಈಗ ಪುಸ್ತ ಮೊಬೈಲ ಓದೋದು ಬಂತ ಈಗ. ನಮ್ ಕಾಲ ಹಿಂಗೇನೆ ಹಿಂಗೇನಿದ್ದಿಲ್ಲ ಬಿಡ. ಇದು ಪಾಟ್ಯಾಗ ಬರ್ದಿದ್ವಿ, ಅಳಗಸ್ಬೇಕಾರ ನಾಲಿಗೆ ಹಚ್ಚಿ ಹಿಂಗ ಒರ್ಸಿದ್ವಿ ಹಿಂಗ ಪಾಟಿ ಹಿಂಗ.
ಅಲಕಿಸ್ತಿದ್ದಿ. ನಮ್ ಕಾಲ ಬ್ಯಾರೆ ಐತಿ, ಈಗಿನ ಕಾಲ ಬ್ಯಾರೆ ಐತಿ. ಬಾಯಿ ಮುಚ್ಕೊಂಡ್ ಗಪ್ ಕುಂದ್ರ ಅಂದಿಟ್ಟ.
ಏ ಬಾಯಿ ಮುಚ್ಕೊಂಡ್ ಕುಂದಿರ್ತೀನಿ, ಯಾಕ ತಲಿ ಗಿರ್ನದತ್ತೆ. ಒಳಗ್ ಹೋಗಿ ಎಟ್ಟ ಚಾ ಮಾಡ್ಕೊಂಡ್ ಹೋಗ, ಹೋಗ ಹೋಗ.
ಸಂಜೆ ತನನು ಚಾನ ಕೇಳ್ತಿ ಇಪ್ಪತ್ತು ಸಲ ಹಚ್ಚಿದ ಒಲಿ ಯಾರು ಅಂತ. ಸರಿ ಆತ ಮಾಡ್ಕೊಂಡ್ ಬರ್ತೀನಿ.
ಚಾಸ್ಮಾ ಹೋಗ್ಬೋದ ಅಲ್ಲೇ ಆಕಿ.
ಹಿಂಗ ಬಾ, ಏ ಹೇ ಹಿಂಗ ಬಾ, ಹಿಂಗ ಬಾ, ಏ ಮ್ಯಾಗೆ ಮ್ಯಾಗೆ, ಏ ಮ್ಯಾಗೆ, ಏ ಹಿಂಗ ಬಾ, ಹಿಂಗ ಹಿಂಗ,
ಹ್ಮ್ ಹಿಂಗ್ಯಾಕ್ ಮಾಡತ್ತ ಮಮ್ಮ ಮಮ್ಮ ಇವ ನನ್ಗ ಅನ್ನಕತ್ತ ನೀವು ತಡಿ ಹಂಗಾರ ಯಾಕೆ ಬರ್ತಾನೆ ಮಮ್ಮ ಹಿಂಗ್ಯಾಕ್ ಮಾಡತ್ತ ನೀವ?
ಏ ಏ ಹಿಂಗ ಬಾ, ಹಿಂಗ ಬಾ, ಏ ಹಿಂಗ ಬಾ, ಹಿಂಗ, ಏ ಮ್ಯಾಗೆ ಮ್ಯಾಗ ಮ್ಯಾಗ, ಏ ಹಿಂಗ ಬಾ, ಲೇ ಹಿಂಗ ಬಾ, ಏ ಹಿಂಗ ಬಾ, ಹಿಂಗ ಬಾ, ಏ ಮ್ಯಾಗ ಮ್ಯಾಗ ಮ್ಯಾಗೆ, ಏ ತಾ ತಾ ತಾ, ಏ ಹಿಂಗ ಬಾ, ಹಿಂಗ ಬಾ, ಹಿಂಗ ಬಾ, ಮತ್ತ್ ಹಿಂಗ ಬಾ, ಹಿಂಗ ಬಾ, ಹೊಡಿ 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 ಹೊಡಿ, ಹಿಂಗ ಹಿಂಗ ಬಾ, ಹಿಂಗ ಬಾ, ಹಿಂಗ ಬಾ, ಲೇ, ಹಿಂಗ ಬಾ, ಹಿಂಗ ಬಾ, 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 ಏ ಹಿಂಗ ಬಾ, ಬಾ, ಮ್ಯಾಗ ಮ್ಯಾಗ ಮ್ಯಾಗ, ಏ ತಾ ತಾ ತಾ, ಆಯ್ತಾ ಆಯ್ತಾ, ಏ ಇತ್ತ ಇತ್ತ ಬಾ, ಹಾ ಇತ್ತ ಇತ್ತ ಬಾ, ಹೊಡಿ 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 ಹೊಡಿ, ಹಾ ಇತ್ತ ಇತ್ತ ಬಾ, ಇತ್ತ ಬಾ, ಇತ್ತ ಬಾ, ಇತ್ತ ಬಾ, ಏ ಮ್ಯಾಗ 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 ಮ್ಯಾಗ.
ಹಿಂಗ
ಏನ್ ಮುದೇದೆ ಏನಾತ ಹುಚ್ಚಿಗೆ ಹಿಡಿತಿಲ್ಲ ಅತ್ತಾಗಿದ್ದ ಇತ್ತಾಗ ಇತ್ತಾಗಿದ್ದ ಅತ್ತಾಗ ಜಿಗಾಕತ್ತೀರ.
ಏ ನನಗ್ ಹುಚ್ಚ ಹಿಡಿದಿಲ್ಲ, ಮಮ್ಮ ಹುಚ್ಚ ಇರತ್ತೆ. ಅತ್ತಾಗ ಇತ್ತ ಬಾ ಇತ್ತ ಬಾ ಅತ್ತ ಬಾ ಮಾತಾನ ಹಿಂಗ.
ಅಜ್ಜ ನನಗ್ ಹುಚ್ಚಿಡಲ್ಲ, ನಿನಗ್ ಹುಚ್ಚಿಡತ್ತಿ. ನಾನ ಪಬ್ಜಿ ಆಡತ್ತೀನಿ, ನೀ ಹಿಂಗ ಹಿಂಗ್ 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 ಯಾಕ್ ಮಾಡತ್ತಿ?
ಏ ಈ ಅಂತ ಬಾತ್ಯಪ್ಪ ಕಾಲಿದ ಪಬ್ಜಿ ಅಲ್ಲಿ ಪಬ್ಜಿ ಅದ ಮೊಬೈಲ್ ಪಬ್ಜಿ ಲೇ ನಮ್ಮ ಕಾಲ ಅಂತ ಅದಿಲ್ಲಿ ಅದ ಕುಸ್ತಿ. ಅವನವನು ಕಬಡ್ಡಿ ಕುಸ್ತಿ ಕಬಡ್ಡಿ ಆಡಿದ್ರೆ ಬಾರ್ಲೆ ಮಕ್ಕಳ ಅಂದ್ರೆ ಕುಸ್ತಿ ನಮ್ದು ಆ ಕಾಲ ನಮ್ದು ಹಿಂಗೈತ್ಲಿ ಅದ. ನಾನು ನೀನು ಕಬಡ್ಡಿ ಆಡಿದ್ದ ಗೊತ್ತೈತಿಲ್ಲ, ನೆನಪೈತಿಲ್ಲ. ಒಳಂಚ ಡಾವ್ ಹಾಕಿ ಎತ್ತಿದ್ದ ತೂ ತೂ
ಏನ್ ಮುದೇದೆ ಏನ್ ಹೇಳತ್ತಿ?
ತುಟ್ಯಾಗ ರಗತ್ ಬರಾಕತ್ತಿತ್ತ. ಅಪ್ಪ ಬಂದ ನನ್ನ ಚಡ್ಡಿ ಹರಿವಂಗ ಒದ್ದಿಲ್ಲ. ನನ್ನ ಮಗಳ ತಳಗ ಯಾವಾಗ ಕೇಳಿದಿ ಅಂದ್ರ ಇನ್ನ ಲಗ್ನ ಆಗ್ಬೇಕಂತ ನನಗ ಗಂಟ ಹಾಕ್ಬಿಟ್ರ ನನಗ. ನೀ ಇರ್ಲಿಕ್ಕಂದ್ರ ಎಂತ ಎಂತ ಹೀರೋಯಿನ್ಯರ ಹುಡುಗ್ಯಾರ ಕ್ಯೂ ಹಚ್ಚಿದ್ರ ನನಗ.
ಏ ಮುದೇದೆ ನಿನಗೆ ಎಂತೆಂತ ಹೀರೋನೇ ಲಗ್ನ ಹಾಕಿದ್ರ ನಿನ್ನ ಮಾರಿಗೆ ನಾ ಅಂದಲ್ಲಿ ಅರ್ಗಿನಿ. ಯಾರಾಗಿದ್ರ ನಿನ್ ಜೊತೆ ಬಾಳೆ ಮಾಡ್ತಿದ್ದಿಲ್ಲ. ನಾ ಅಂದಲ್ಲಿ ಮಾರಿನಿ. ನೀ ಇಲ್ಲಿ ಕಾಲ ನಿನ್ನ ಮೂರ್ ದಿನದಾಗ ಗೊಂಜಾಲ ಅಂದ ಕೊಟ್ಟ ಹೋಗ್ತಿದ್ರ. ಮುದೇದ ಲಗ್ನ ಹಾಕನ ಲಗ್ನ.
ಈಗ ಏನ್ ಬಂಗಾರ ಕೊಟ್ಟಿಯ, ಅದು ಕೆಂಪು ಕೆಬ್ಬಣ ಕೊಟ್ಟಿಯಲ್ಲ ನನಗ.
ಮುದೇದೆ ಹಿಂಗಂತೀಯ ನನಗ ತಂದೆ ಹತ್ತಿದಾಗ ಕೋಡ್ ಕೋಡತ್ ಬರ್ತಿಲ್ಲ ಅವಾಗ ಹೇಳ್ತೀನಿ ಬಾ ನಿನಗ.
ನಿನಗ ಜನ ಕೊಡು ಕೊಡು ಅನ್ನತಲ್ಲ ಬಿ, ಅದೇನದ
ಏನಿಲ್ಲ ಅಪ್ಪ, ನಿಮ್ಮ ಅಜ್ಜ ಪದೇ ಪದೇ ಚಾ ಮಾಡ್ಕೊಡಂತಲ್ಲ ಅದು.
ಹಂಗಾರ ಅನ್ಬೆ, ನಾ ಬ್ಯಾರೆ ತಿಳ್ಕೊಂಡಿದ್ನಲ್ಲ. ಹಿಂಗ ಮನ್ನಿ ಮ್ಯಾಗಿನ ಮೇಲೆ ಮಲ್ಯ ಅದಲ್ಲ, ಗೌಡ್ರ ಮಗಳಿಗೆ ನಿಂದು ಕೊಡು ನಿಂದು ಕೊಡು ಅನ್ನತ್ತಿದ್ದ. ಅಪ್ಪನ ಕೈಲಿ ಚಪ್ಪಲಿ ಹೊಡ್ಕೊಳ, ಹಿಂಗಾಗಿ ನೆನಪಾತ್ ನನಗ.
ಏನಿಲ್ಲಪ್ಪ, ನಿಮ್ಮ ಅಜ್ಜ ನನ್ನ ಮ್ಯಾಲ ಬಾಳ ಪ್ರೀತಿ ಇಟ್ಕೊಂಡ್ ನಾನು. ಇಲ್ಲಿ ನಿಮ್ಮ ಅಜ್ಜನ ಸ್ವಲ್ಪ ಹೊರಗ್ ಕರ್ಕೊಂಡ್ ಹೋಗ, ಇಲ್ಲೇ ಮನ್ಯಾಗ ಇದ್ದ ಕೋಡ ಕೋಡ ಜೀವ ಫೋನ್ ನನ್ ಚಾರ್ಜ್ ಆಗಿರ್ಬೇಕು. ಇವ್ ನಿಮ್ಮ ಅಜ್ಜನ ಕರ್ಕೊಂಡ್ ಹೋಗ ಹೊರಗ.
ಏನ ನನ್ ಚಾರ್ಜರ್ ಖಾಲಿ ಆದ್ರ ಅಲ್ಲಿ ನಮ್ಮ ಅಜ್ಜನ್ ಚಾರ್ಜರ್ ಐತ್ಲ. ಅಜ್ಜ ನಿನ್ ಚಾರ್ಜರ್ ಐತಲ್ಲ?
ಐತಿ ಫೋರ್ ಫುಲ್ ಐತೆ ಚಾರ್ಜರ್. ನನ್ ಚಾರ್ಜರ್ ಯಾವಾಗರು ಫೋರ್ ಫುಲ್ ಚಾರ್ಜರ್ ಐತಂದ. ಹಳೆ ಬ್ಯಾಟ್ರಿ ಅಂದ ಹಳೆ ಬ್ಯಾಟ್ರಿ ನಮ್ಮ ಫೋರ್ ಫುಲ್ ಬ್ಯಾಟ್ರಿ ನಮ್ಮ.
ಬ್ಯೂಟಿಫುಲ್ ಬ್ಯಾಟ್ರಿ ಫುಲ್ ಅಂತ ಇಲ್ಲೇ ನಿನ್ಬೇಡ ಯಪ್ಪ. ಇವನ ಹೊರಗ್ ಕರ್ಕೊಂಡ್ ಹೋಗ್ ಜಲ್ದಿ. ಇಲ್ಲ ಎಲ್ಲೇ ತುಳಿತಿರ್ತಾನ.
ಆಯ್ತಾ, ಇವನ್ ಹೋಗ್ ಬರ್ತೀವಿ ನಾವು. ಹೊಳ್ಳಿ ಹೋಗ್ ಬರ್ಕೊಡ್ರ ನುಗ್ಗಿಕಾಯಿ ಸಾರ್ ಮಾಡ ಫಸ್ಟ್ ಮಸ್ತ್ ಏರಿಸ್ತೀವಿ.
ನುಗ್ಗಿಕಾಯಿ ಸಾರ ಏನ್ ಕುಂತ ಏರ್ಸುದು ಏನ್ ಎದ್ ನಿಂತ ಏರ್ಸುದ?
ಕಾಲೆತ್ತಿ ಏರ್ಸು ಅಜ್ಜ. ಅರ ಫಸ್ಟ್ ಕ್ಲಾಸ್ ಹಾಸಿಗೆ ಹಾಸ್ಕೊಂಡ್ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಏರ್ಸಿದ್ರ ಹೆಂಗಂದಿ ನುಗ್ಗಿಕಾಯಿ ಸಾರ್. ಹೋಗುಂಬಾ ಏನ್ರ ಆಟ ಆಡಕ್.
ಅವನ್ ಮೊದಲ ಮನಿ ಬಿಟ್ಟು ಹೊರಗ್ ಕರ್ಕೊಂಡ್ ಹೋಗು.
ಅಜ್ಜ ಕಾಯಿ ಕಾಯಿ ನುಗ್ಗಿ ಕಾಯಿ ಕಾಯಿ
ಕಾಯಿ ನುಗ್ಗಿಕಾಯಿ ನುಗ್ಗಿಕಾಯಿ ಕಾಯಿ ಕಾಯಿ ನುಗ್ಗಿಕಾಯಿ ಕಾಯಿ.
ಕಾಯಿ.
ಹ್ಮ್
ಅಜ್ಜ ಬಾಬಾ, ನಿನ್ನ ಒಂದ್ ಆಟ ಕಳಿಸ್ತೀನಿ ಬಾ, ಚಲೋದ್ ಆಟ ಕಳಿಸ್ತೀನಿ ಬಾ ನಿಂಗ್.
ಬಾಪ
ಬಾಯ್. ಅಜ್ಜ, ನೀ ಟೈಗರ್ ನೋಡಿನ?
ನೋಡಿನಲ್ಲ, ಮನ್ಯಾಗ ಸಾಕ್ತಾರಲ್ಲ, ಮ್ಯಾವ್ ಮ್ಯಾವ್ ಅಂತತಲ್ಲ
ಅಜ್ಜ, ಡೊಕ್ಕ ನೋಡಿನ?
ನೋಡಿನ್ಲಿ, ಆ ಕಾಡ್ಯಾಗ ಇರತ್ತಲ್ಲ
ಹ್ಮ್
ಮಾಡ್ತಲ್ಲ.
ಹ್ಮ್ ಅಜ್ಜ, ನಿನ್ ತಲಿಯಾರ ಸುದ್ದ ಐತಿಲ್ಲ?
ಲೇ, ನನ್ ತಲೆ ಏನಾಗೈತ್ಲಿ? ನನ್ ತಲೆ ಸುದ್ದ ಐತ್ಲಿ ಅದ.
ಟೈಗರ್ ಅಂದ್ರ ಹುಲಿ. ಹುಲಿ ಯಾರ ಮನ್ಯಾಗ ಸಾಕ್ತಾರನ? ಬೆಕ್ಕಿನ ಯಾರ ಕಾಡ್ನ್ಯಾಗ ಸಾಕ್ತಾರನ?
ನಿಮ್ಮ ಅಮ್ಮ ನಾನಾ ಹುಲಿ ಅಂತಂದ ಅಂತಾಳಲ್ಲಿ ಆಕೆ.
ಹ್ಮ್ ಅಂತಾಳಕಿ ನೀ ಅಂತ ತಡ್ದಿ, ಬ್ಯಾರೆದಾದ್ರ ಜುಟ್ಲ ಹಿಡಿದ್ ಬಿಡ್ತಿದ್ರ ಆಕಿನ.
ಏನ್ ಮಾಡ್ದ್ ಬಿಡ್ಲಿ ಅಪ್ಪ, ಮನ್ಯಾಗ ಇಲ್ಲಿ ಹೊರಗ್ ಹೋದ್ರ ಹುಲಿ ಅನ್ನಂಗ ಆಗೈತ್ಲಿ ಅಪ್ಪ ನಂದ.
ಅಜ್ಜ, ನನ್ಗೆ ಯಾಕ ಹೊಟ್ಯಾಗ ಗುಡು ಗುಡು ಅನ್ನತತಿ, ಇದಕ್ ಹೋಗ್ ಬಂದ್ ಬಿಡ್ತೀನಿ ಅಜ್ಜ.
ಏ ಜಲ್ದಿ ಹೋಲಿ, ಅಲ್ಲೇ ಬ್ಯಾಟ್ರಿ ಕಟ್ಬೇಡ, ಜಲ್ದಿ ಬಾ, ಹೋಯ್ ಜಲ್ದಿ ಬಾ. ಹೋಯ್ ಬಾಲೇ ನೀನ, ಹೋಯ್ ಬಾ, ಇಲ್ಲೇ ಒಂದ್ ಸ್ವಲ್ಪ ಕುಂದಿರ್ತನಟ. ಚುಟ್ಟು ಚುಟ್ಟು ಅಂತೈತಿ ಹುಡುಗಿ, ಹುರು ಹುರು ಅಂತೈತಿ ಹುಡುಗಿ, ನೀನು ಮಾಲಾಶ್ರೀ ಪೀಸ ಮಾಡಬೇಡ ಜಿಂಗಿ ಟಕ ಡ್ಯಾನ್ಸ.
ಅಯ್ಯೋ ಬಜ್ಜ ಕೂತಾನ್ ತಡಿ, ಇವ್ ಕಡೆ ಹೋಗಿ ಏನ್ರ ಒಂದ್ ಮಜಾನ ಮಾಡೋನ್ ತಡಿಲ್ಲ ಹಂಗಾರ ಹೋಗಿ ಅನ್ನೋ ನಡ.
ಅಜ್ಜ
ಏನಾತ್ಲಿಯಪ್ಪ?
ಬಾಳ ತ್ರಾಸ ಆಗ್ಬಿಟ್ಟೈತ, ಬಾಳ ತ್ರಾಸ ಆಗ್ಬಿಟ್ಟೈತ ಅಜ್ಜ.
ಎದಕ್ಲಿ ಅಪ್ಪ, ಎದಕ್ಲಿ?
ಕಾಕ ಬಾಳ ತ್ರಾಸ ಆಗ್ಬಿಟ್ಟದ ಕಾಕ.
ಏನ್ ಅದ? ಏನ ಹೇಳದ್ಲಿ ಅದ ಏನದ? ಏನ್ ಹೇಳವಲ್ಲ ಯಾಕೋ? ಏನಾತು? ಎದಕ್ ಅಳಕತ್ತಿ? ಏನ್ ತ್ರಾಸ ಆಗೈತಿ?
ಕಾಕ ಯಾವ ಬಾಯಿಲಿ ಹೇಳಿ ಕಾಕ ಅದನ್ನ?
ಅದಪ್ಪ ಇಮ್ಮತ್ ತಿಂದು ಬಾಯಿಲೆ ಹೇಳಲಿ ಅಪ್ಪ.
ಏ ನಿನ್ ನೋಡ ಕಾಕ, ನಾ ಇಮ್ಮಲ್ ತಿನ್ನೋದಿಲ್ಲ ಮಾರಾಣ.
ಮತ್ ಏನ್ ತಿಂದ? ಏನ್ ತಿಂದ?
ಏ ಮರ ನಾ ಹೋಗ್ಬಿಡ್ತನ ಮತ್ತ ಸುಮ್ ಕುಂದ್ರ ಹೇಳ್ತಾನ ಪುಸ್ತಕ ಕೇಳು ಇಲ್ಲಿ.
ಬಾ ಬಾ, ಕುಂದ್ರ ಬಾ, ಕುಂದ್ರ ಬಾ, ಕುಂದ್ರ.
ಬಾಳ ತ್ರಾಸ ಬಿಟ್ಟದ ಕಾಕ ಅದ.
ಇಲ್ಲ ಇಲ್ಲ,
ಕಾಕ
ಏನ್ಲಿಪ್ಪ
ನಮ್ಮ ಅಜ್ಜಗ ಬಾಳ ತ್ರಾಸ ಆಗ್ಬಿಟ್ಟದ ಕಾಕ.
ಯಾಕ್ಲಿಯಪ್ಪ?
ನಮ್ಮ ಡಾಕ್ಟರ್ ಅದಾರಲ್ಲ ಅವ್ರ ನಮ್ಮ ಅಜ್ಜಗ ಉಳಿಯುದು ಅಂತ ಹೇಳ್ಬಿಟ್ಟಾರ ಮಾರ್ಯಾಣ.
ಹ್ಮ್, ಹೌದಾ? ಲಾ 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 ಲಾ, ಈಗೇನಾರ ಸಮಸ್ಯೆ ಭಾಳ ಐತೇನ್ಲಿ?
ಹ್ಞೂ ಕಾಕ, ಬಾಳ ಬಾಳ ಸಮಸ್ಯೆ ಐತಿ ಕಾಕ, ಬಾಳ.
ಭಾಳ ಸಮಸ್ಯೆ ಐತೆ.
ಹ್ಞೂ ಕಾಕ,
ಅಳಬ್ಯಾಡ್ಲಿ ಅಪ್ಪ, ಅಂತದ್ ಏನೈತಿ ನಿಮ್ಮ ಅಜ್ಜಗ? ಹಾ, ಅಳಬ್ಯಾಡ್ಲಿ ಅಳಬ್ಯಾಡ್ಲಿ, ನಿಮ್ಮ ಅಜ್ಜಗ ಏನಾಗಿಲ್ಲ.
ಹೆಂಗ ಹೇಳಿ ಕಾಕ ಅದನ್ನ? ನಮ್ಮ ಅಜ್ಜಗ ಬಾಳ ತ್ರಾಸ ಆಗ್ಬಿಟ್ಟತಿ ಕಾಕ ಅದ.
ಮುಂಜಾನೆ ಯಾಡಕತ್ತ ಹೋಗ್ಯಾನ ಕಾಕ, ಕುತ್ತಾಣದನ ಕುತ್ತ ಹಿಂದ ಹಂದಿ ಬಂದ ಹರ್ರ ಹರ್ರ ಅಂದತ್ತಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ವಾಪಸ್ ನಮ್ಮ ಅಜ್ಜ ನನಗ ಹರ್ರ ಹರತ್ತೆ ಅಂದ, ವಾಪಸ್ ಹರ್ರ ನಾನ ಅದು ಹಂದಿ ಬಂದ್ ನಮ್ಮ ಅಜ್ಜ ಕುಂಡಿ ಕಡದ್ ಬಿಡ್ತಪ್ಪ.
ಹ್ಮ್
ಬಾಳ ತ್ರಾಸ ಆಗ್ಬಿಟ್ಟದ ಕಾಕ. ಅವ್ ಡಾಕ್ಟರ್ ನಮ್ಮ ಅಜ್ಜಗೆ ನಂಜಿ ಏರ್ರಿ, ನಮ್ ಡಾಕ್ಟರ್ ಅಲ್ಲ ನಿಮ್ಮ ಅಜ್ಜ ಉಳಿದ್ರು ಅಂತ ಹೇಳ್ಬಿಟ್ಟಾಳ ಮಾರ್ಯಾನ.
ಹ್ಮ್ ಹೌದಾ?
ಏನ್ ಮಾಡುದು ಅನ್ನೋನ ಯಜ. ಆದ ನಂಜನ್ ಇಂಜೆಕ್ಷನ್ ಏನೋ ಎರಡ್ ಸಾವಿರ ರೂಪಾಯಿ ಅಂತ ಅದಕ್ಕ.
ಹ್ಮ್
ನಾನು ಏನ್ ಮಾಡುದು, ನನ್ನ ಕಡೆ ಬರೀ ಐದ ನೂರು ರೂಪಾಯಿ ಐತಿ.
ಏ ಮತ್ತಿನ್ನು ಹದಿನೈದು ನೂರ್ಲೆ?
ಇದ ಏನ್ ಮಾಡೋದು ತಿಳಿವಲ್ದಾಗೈತಿ ಮಾರ್ಯಾನ. ಊರಾಗ ಯಾರು ಒಂದ್ ರೂಪಾಯಿನೂ ಕೊಡವಲ್ರ.
ಹೌದಾ?
ನೀವು ಮತ್ ಏನ್ ಮಾಡುದು ಅನ್ನೋದು ಕೂತ್ ಬಿಟ್ಟನ ಕಾಕ.
ಹೌದಾ? ಭಾಳ ಅನಾಮತ ಆಗೈತ್ಲಿ ಅಪ್ಪ ನಿಮ್ಮ ಅಜ್ಜಗ. ತೋ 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 ಆ ಬಡದೈತ್ಲಿ ಅಪ್ಪ ಹಿಂಗೆಲ್ಲ ಇದು ಆ ಬಡದತ್ತ.
ಮತ್ ಏನ್ ಮಾಡುದು ಕಾಕ?
ಅದಕ್ಕೆ ಹೇಳ್ತೀವಿ ಬಿಲ್ಲಿ ಲೇ, ನಿಮ್ಮ ಅಜ್ಜ ನಾನು ಭಾಳ ದೋಸ್ತಿ, ಆತ್ಮ ಪ್ರೇಮನ ದೋಸ್ತರು ನಾವು.
ಹ್ಞೂ ಕಾಕ, ಹ್ಮ್
ಹಾ, ಅದಕ್ಕೆ ನೀನ್ ಎಷ್ಟು ಹದಿನೈದು ನೂರು ಕಮ್ಮಿ ಇದಾವ, ನಾ ಕೊಡ್ತೀನಿ ಲೇ, ಅದನ್ನೆಲ್ಲ ವಿಚಾರ ಮಾಡಬೇಡ.
ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ,
ಆರಾಮ್ ನಿಮ್ಮ ಅಜ್ಜಗೆ ನೋಡ್ಲಿ, ಆರಾಮ ಅಲೇವ ತೋರ್ಸೊಂಬ. ಐದ್ನೂರು ಹದಿನೈದು ರೂಪಾಯಿ ಕೊಡ್ತೀನಿ, ಅವ ಆರಾಮಾಗಿ ಬರ್ಲಿ ಅಪ್ಪ.
ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ
ತೋತಮ್ಮ, ರೊಕ್ಕ ಮುಖ್ಯ ಅಲ್ಲ ನಮ್ಗ, ದೋಸ್ತ ಮುಖ್ಯ ನನಗ.
ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ,
ತೋ ದ್ವಾರಕದ ದ್ವಾರದಲ್ಲ ನನಗ, ನನಗ ದೋಸ್ತ ಉಳಿದು ಬಂದ್ರ ಸಾಕು ನನಗ.
ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ, ಹ್ಞೂ ಕಾಕ.
ಹಾ ನೋಡಪ್ಪ.
ಕಾಕ ನಾನು ಹೋಗ್ಬರ್ತೀನಿ. ನಮ್ಮ ಅಜ್ಜ ಉಳಿಬೇಕು, ನಮ್ಮ ಅಜ್ಜ, ನಮ್ಮ ಅಜ್ಜ ಉಳಿಬೇಕು, ನಮ್ಮ ಅಜ್ಜ, ನಮ್ಮ ಅಜ್ಜ ಉಳಿಬೇಕು.
ಏ ತೋರ್ಸಂಬಾಪ ಹೋಗಿ ಮೊದ್ಲೇ ಹೋಗಿ ತೋರ್ಸಂಬ ಹೋಗಿ ಅದನ್ನ.
ನಾವು ಹೋಗ್ತೇನೆ.
ಅದನ್ನ ವ್ಯವಸ್ಥೆ ಮಾಡ ಮೊದ್ಲೇ ಕೇಳ್ತೀನಿ ನಾನು. ಹಾ ಮೊದ್ಲೇ ಕಾವ್ ಉಳಿಬೇಕು ನನಗ.
ನಮ್ಮ ಅಜ್ಜ, ನಮ್ಮ ಅಜ್ಜ. ಅವ್ನು ನಡ ಮುಂಜಾನಿಂದ ಒಂದ್ ರೂಪಾಯಿ ಇಲ್ಲಿ ಕಿಶೆದಾಗ ಅವನು ಆ ಕಾಕ ಹೆಂಗ್ ಬಕರ ಮಾಡಿ ನಿಂದಿ ಅವನು ನಡ ಹೆಂಗ ಮಾಡಕ್ ಬಕರ ಮಾಡಿದ್ರ ಅವನು ಒಟ್ಟಾಗಿ ನಮ್ಮ ಅಜ್ಜನ ಅವ್ನ ಕಣಿ ಬೀಳ್ಬಾರ್ದು. ಹೆಂಗ್ ಮಾಡ್ಬೇಕ ಐಡಿಯಾ ಅವನು ಈ ಕಾಕಾಗ ನಮ್ಮ ಅಜ್ಜನ ಹೊಟ್ಟೆ ಬಿಟ್ಟಿನ ಮಾಡಿಸ್ಬಾರ್ದು. ಈಗ ರೊಕ್ಕ ಇಸ್ಕೊಂಡ್ಬಿಟ್ಟೆ, ಈಗ ನಮ್ಮ ಹೊಟ್ಟೆ ಬೇಟ ನನ್ನ ಚಡ್ಡಿನ ಹುರುತಿ. ಏನ್ ಮಾಡ್ಲಿ, ತಿಂಕ್ ತಿಂಕ್ ಏನ್ ಮಾಡೋದು ಅವನೋನ. ಹ್ಮ್.